ಯಾರಾದ್ರೂ ಕೇಳಿ, ಏನು ಸ್ವಾಮಿ ಮೊನ್ನೆ ದಿನ ಚನ್ನಪಟ್ಟಣದಲ್ಲಿ ನಿಮ್ಮನ್ನ ಸರ್ಕಲಲ್ಲಿ ನಿಲ್ಲಿಸಿ ಶಾಲ್ ಹೊತ್ಸಿ ಹೂನಾರ ಹಾಕಿ ಎಲ್ಲ ಕೈ ಹೆಂಗೆ ಅಂತಿದ್ರಂತೆ ಅಂದರೆ ಎಲ್ಲ ನಿಮ್ಮ ಆಶೀರ್ವಾದ ಬನ್ನಿ ಅಂತಾರೆ. ಅದನ್ನೇ ಬೇರೆ ಥರ ಹೇಳಿ, ಯಾರೋ ದುಡ್ಡು ಕೊಡೋ ಮಾತು ಕೇಳ್ಕೊಂಡು ಅದಿತಿರಂತೆ ಬಸ್ ಸ್ಟ್ಯಾಂಡಲ್ಲಿ ಅಂದರೆ, ನಾನು ಅಲ್ಲಕಂದು ಬರೋ ಯಾರೋ ನನ್ನಂಗಿದ್ನಲ್ಲ ಅವನ್ನೆಲ್ಲೋ ನೋಡಿದ್ದೀನಿ ನೀನು. ಹೊಗಳಿಕೆಗೆ ಒಪ್ಕೋತಾರೆ, ತೆಗಳಿಕೆ ಯಾರು ಒಪ್ಪಲ್ಲ. ಇಲ್ಲಿ ರಾವಣ ಯಾವಾಗ ನಾರದರು ಹೊಗಳಿದ್ರು ಇವನು ಸ್ವಲ್ಪ ಹುಬ್ಡ. ಹೌದು ನಾರದ್ರೆ, ನನ್ನ ಸಮಾನರು ಯಾರಿದ್ದಾರೆ? ಯಕ್ಷ ಕಿನ್ನರ ಗರುಡ ಗಂಧರ್ವರಾದಿಯಾಗಿ ದೇವಾನು ದೇವತೆಗಳನ್ನು ಹುಟ್ಟಡಗಿಸಿಬಿಟ್ಟಿದ್ದೇನೆ, ನೋಡಿದೆಯಾ? ಹೌದು ಕಣಯ್ಯ, ಹೌದು ಹೌದು. ಎಲ್ಪ ಮೆಟ್ಲು ಒಂಬತ್ತವೇ ಅಂದೆ ನೋಡು ನಾರದ್ರೆ, 9 ಮೆಟ್ಟಿಲು ನವಗ್ರಹಗಳನ್ನೇ ಬೋರ್ಲ ಹಾಕೊಂಡು ದಿನನಿತ್ಯವೂ ತುಳಿತಾ ಇದ್ದೀನಿ. ಹಿಂಗೆ ತಿರುಗಿದ್ರಲ್ಲ ನಾರದರು, ಕಂಕ್ಲಲ್ಲಿ ಲಗ್ನ ಪತ್ರಿಕೆ ನೋಡ್ಬಿಟ್ಟ. ಯಾರು? ರಾವಣೇಶ್ವರ. ಏನೇ ಅದು ಪತ್ರಿಕೆ? ಅದೇ ಅದೇ ಸ್ವಾಮಿ, ಅದು ಬಾಯಿ ಹೊಂಡ್ತಾ ಇಲ್ಲ, ಏನು ಮಾಡ್ಬಿಡ್ತಾನೋ ಇವನು, ರಾಕ್ಷಸರ ಸವಾಸ, ಕತ್ತಿಗೆ ಬರ್ತದೋ ಕಾಲ್ಗೆ ಬರ್ತದೋ. ಸ್ವಾಮಿ ಇದು ಬಾ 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 ಬೆದರಬೇಡ ಹೇಳು ಸ್ವಾಮಿ. ಇದು ಲಗ್ನ ಪತ್ರಿಕೆ ಯಾರು ಮಾಡಿಸ್ತಾ ಇದೆಯಾ? ಲಗ್ನ ಪತ್ರಿಕೆನೇ ಮದುವೆ ಯಾರು ಮಾಡಿಸ್ತಾ ಇದೀಯಾ? ನನ್ನ ಆಣತಿ ಇಲ್ಲದೆ ಯಾವ ಕಾರ್ಯವೂ ನಡೆಯುವ ಹಾಗಿಲ್ಲ. ಗಾಳಿಯು ಕೂಡ ನಿಂತಲ್ಲೇ ನಿಂತ್ಕೋಬೇಕು, ಗಾಳಿ ಬೀಸಂಗಿಲ್ಲ, ಮಳೆ ಸುರಿಯುವಂತಿಲ್ಲ, ಅದು ನನ್ನ ಆಜ್ಞೆಲೇ ಇದೆ. ನೀನು ಲಗ್ನ ಮಾಡಿಸ್ತೀನಿ ಅಂತೀಯಲ್ಲ, ನಿನಗೆ ಎಷ್ಟಿರಬೇಕು ಸೊಕ್ಕು, ಯಾರಿಗೆ ಮಾಡಿಸ್ತಾ ಇದೀಯಾ? ಸ್ವಾಮಿ, ಇದು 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 ದಶರಥನಿಗೂ ಕೌಸಲ್ಯಗೂ. ಆ ಮೂರ್ಖ ನಾರದ, ನನ್ನ ಆಜ್ಞೆ ಇಲ್ಲದೆ ಲಗ್ನ ಹೇಗೋ ಆಗುತ್ತೆ? ಎಲ್ಲ ಕೊಡೋ ಪತ್ರಿಕೆ ಸಾಧ್ಯವಿಲ್ಲ ಸ್ವಾಮಿ. ಇದು ವಿಧಿ ನಿಯಮ, ಬ್ರಹ್ಮ ನಿಯಮಕ, ಇದು ಆಗಲೇಬೇಕು. <laughs> ಬ್ರಹ್ಮನೇ ನನ್ನಡಿಗೆ ದಾವರಿಯಲ್ಲಿ ಬಿದ್ದಿದ್ದಾನೆ, ಆ ಬ್ರಹ್ಮನ ನೇಮಕವೇ. ಎಲ್ಲ ಅವನವನು ಕರ್ಕೊಂಬನ್ರಿ ಅವನ. ಯಾರನ್ನ There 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 ಎಳ್ಕೊ ಬಂದ್ರಂತೆ ಬ್ರಹ್ಮನ್ನ.
ಬ್ರಹ್ಮನ.
ಏನಯ್ಯ ಇದು ನಿನ್ನ ನೇಮಕವಂತೆ, ಲಗ್ನ ಆಗುತ್ತಾ? ದೇವತೆಗಳು ಸುಳ್ಳು ಹೇಳಂಗಿಲ್ಲ. ಬ್ರಹ್ಮದೇವ ಅಂದ, ಆಗುತ್ತೆ ಅಂದ. ಕಟ್ಟ ಕಂಬಕ್ಕೆ ಅಪ್ಪನ ಕಟ್ತಾಗಲೇ ಮಗನಿಗೆ ಇಲ್ಲಿ ಕೆಳಗೆ ಬೀಳ್ತಾವೆ. ಏನು
ತೀರ್ಥ ತೀರ್ಥ.
ಇನ್ನು ಅವನ್ನೇ ಕಟ್ಟವನು ನನ್ ಬಿಡ್ತಾನೋ? ಲಗ್ನ ಆಗುತ್ತಾ? ನಾರದರು ರಾವಣೇಶ್ವರ, ಇವರಿಬ್ಬರಿಗೂ ಲಗ್ನ ಆಗುತ್ತೆ. ಇವನು ಕಟ್ಕೊಂಬಕ್ಕೆ ಈ ಕಡೆಗೆ ಅರಮನೇಲಿ ಆ ಕಡೆ ಈ ಕಡೆ ಕಂಬ ಇದ್ವಲ್ಲ, ಅಪ್ಪನೊಂದು ಕಡೆಗೆ ಮಗನೊಂದು ಕಡೆಗೆ ಕಟ್ಟಾಕ್ಬಿಟ್ರು. ಒಂದು ಬಾರ್ಗೋಲ್ ಕೈ ಕೊಟ್ಟನಂತೆ ಯಾರು? ರಾವಣೇಶ್ವರ. ಇವರು ಮದುವೆ ಆಗಲ್ಲ ಅನ್ನೋ ಗಂಟೆ ಬಿಡ್ಬೇಡ, ಹೊಡಿತಾ ಇರು, ಪೈಡ್ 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 ಹೊಡಿತಾ ಇದ್ದಾರೆ. ಯಾವ ನಾರದರ ಕಣ್ಣಲ್ಲಿ, ಬ್ರಹ್ಮದೇವರ ಕಣ್ಣಲ್ಲಿ ಕಣ್ಣೀರು ಸೋರ್ತಾ ಇದೆ. ಅಯ್ಯೋ ಪರಮಾತ್ಮ, ದುಷ್ಟರಿಗೆ ಶಕ್ತಿಯನ್ನು ಕೊಟ್ಟು ಅದೆಂತಹ ಸಂಕಷ್ಟಕ್ಕೆ ನಮ್ಮನ್ನು ಗುರಿ ಮಾಡಿಬಿಟ್ಟೆ, ಕಾಪಾಡೋ ನಾರಾಯಣ ಗೋವಿಂದ. ಲಗ್ನ ಆಗುತ್ತಾ ನೋಡು, ಪುಷ್ಪಕುಮಾರದಲ್ಲಿ ಬರ್ರನೆ ಬರ್ತಾ ಇದ್ದಾನೆ. ಅಲ್ಲಿಗೆ 2 ದಿನ ಉಳಿದಿತ್ತಲ್ಲ ಮದುವೆ, ನಾಳೆ ಚಪ್ರ, ನಾರದರು ಗೊತ್ತಾರೆ, ಹೆಣ್ಣು ಕರ್ಕೊಂಡು ಹೋಗ್ತಾರೆ, ದಾರೆ ಊಹಿಸ್ತಾರೆ ಅಂದ್ಬಿಟ್ಟು ಕೌಸಲ್ಯಗೆ ಮಂಗಳ ಸ್ನಾನ ಮಾಡಿಸಿ, ದಿವ್ಯ ದುಕೂಲ ಜರತಾರಿ ಸೀರೆ ಪೈಠಾಣಿ ಕುಪ್ಪಸ ಎಲ್ಲವನ್ನು ತೊಡಿಸಿ, ಆ ಮಹತಾಯಿಗೆ ಕಂಕಣ ಬಳೆ ನಿರಿಸಿ, ಎಲ್ಲ ಸಕಲ ಸಿದ್ಧತೆಯನ್ನು ಮಾಡಿ ತನ್ನ ಸಖಿಯರೊಂದಿಗೆ ಒಂದು ಬಿಡಾರದಲ್ಲಿ ಬಿಟ್ಟವರೇ. ಮಂಚದ ಮೇಲೆ ಹೂವು ಹಣ್ಣು ಹಂಪಲನ್ನು ಇಟ್ಟುಕೊಂಡು ಆ ತಾಯಿ ನಾಳೆ ನನ್ನ ಲಗ್ನವಾಗುತ್ತೆ, ನಾರದರು ಸುಳ್ಳೆಲ್ಲ ಬರ್ತಾರೆ ಅಂತ ಹೇಳಿ ಆನಂದವಾಗಿ ಮಲಗಿದ್ದಾಳೆ. ಬಂದನಂತೆ ಈ ರಾವಣ 10 ತಲೆ 20 ತೋಳುಗಳಿಂದ ಒಂದು ಗಂಡು ನೊಣವೂ ಕೂಡ ಪ್ರವೇಶ ಮಾಡೋಕ್ಕೆ ಸಾಧ್ಯವಿಲ್ಲ. ಅಂತಹ ಕಟ್ಟಾಜ್ಞೆ ಇರ್ತಕ್ಕಂಥ ಆ ಕೋಶಲ ದೇಶಕ್ಕೆ ಬಂದವನೇ, ಎಲ್ಲಿ ಹಾ ಹೆಣ್ಣು? ಸುತ್ತಲೂ ಸರ್ಪಗಾವಲು ಕಾವಲು ನಿಂತಿದ್ದಾರೆ ಸೇವಕರು, ಒಳಗೋಗ ಕಾಯ್ತಾ ಇಲ್ಲ. ನಾನು ಈ ರೂಪಿನಿಂದ ಹೋದ್ರೀಗ ನನ್ನ ಕಾರ್ಯವಾಗಲ್ಲ ಅಂತ ಹೇಳಿ ಥಟ್ಟನೆ ಒಂದು ನೊಣದ ಆಕಾರ ಆದ. ಯಾರು ಯಾರು? ಅವನಿಗೆ ಹತರ್ಣ ವಿದ್ಯೆ, ಮಾಯವಾಗ್ತಕ್ಕಂಥ ವಿದ್ಯೆ, ಎಲ್ಲ ವಿದ್ಯೆನೂ ಗೊತ್ತಿತ್ತು. ಒಂದು ನೊಣದ ಆಕಾರವಾಗಿ ಆ ಕೌಸಲ್ಯ ಇರ್ತಕ್ಕಂಥ ಜಾಗಕ್ಕೆ ಪ್ರವೇಶ ಮಾಡಿಬಿಟ್ಟ. ಮಹಾತಾಯಿ ಸುರದ್ರೂಪಿ, ಜಗದ್ರಕ್ಷಕ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅವಳ ಗರ್ಭದಲ್ಲಿ ಹುಟ್ಟಬೇಕು. ಅಂತಹ ತೇಜಸ್ಸು ಅವಳ ಮುಖದಲ್ಲಿ ಕಾಣ್ತಾ ಇದೆ. ಯಾವ ರಾವಣ ನೋಡ, ಇವಳೇ ಕೌಸಲ್ಯ, ಇವಳನ್ನು ಅಪಹರಿಸಿದ್ಯಾದರೆ ಲಗ್ನ ಯಾವ ರೀತಿ ಆಗುತ್ತೋ ನಾನು ನೋಡ್ತೀನಿ ಅಂತ ಹೇಳಿ ಯಾವ 20 ತೋಳುಗಳನ್ನು ಆವರಿಸಿ ಕೌಸಲ್ಯವನ್ನು ತಬ್ಬಲು ನನ್ನಂತೆ ದಗದಗ ಎನ್ನುತ್ತಲಿ ಉರಿಯಾರ್ಭಟಿಸಿ ಏಳುತ್ತಿರಲು ತಾನಾಗ. ದಶತೋಳಿಂದ ಮುಚ್ಚಿದ ಮುಖವ ರಾವಣನೂತ ಅತಿ ಬೇಗ. ಮಹಾದೇವ ಮಹಾದೇವ, ಓಂ ನಮಃ ಶಿವಾಯ. ಮಹಾತಾಯಿ ಆ ಪತಿವ್ರತ ಶಿರೋಮಣಿ ಮೈಯಿಂದ ಅಗ್ನಿ ಜ್ವಾಲೆ ದಗ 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 ನಿಂತ್ಬಿಡ್ತು. ತನ್ನ 20 ತೋಳುಗಳಿಂದ ಮುಖ ಮುಚ್ಕೊಬಿಟ್ಟನಂತೆ ರಾವಣ. ಯಾಕೆ? ಇರೋ ಮೀಸೆನೂ ಬೆಂದೋದವು ಅಂತ.
ಮೀಸೆ ಮೀಸೆ ಹೋಗ್ಬಿಡ್ತವೆ ಅಂತ.
20 ತೋಳುಗಳಿಂದ ಮುಚ್ಚಿದ್ನಲ್ಲ ಆ ಮಹಾತಾಯಿಯ ಪತಿವ್ರತ ತಾಯಿಯ ಜ್ವಾಲೆ ಯಾವಾಗ ಇವನಿಗೆ ಸೋಕ್ಬಿಡ್ತೋ ಇವನ ಅಜ್ಞಾನ ಆರಿ ಹೋಗ್ಬಿಡ್ತು, ಜ್ಞಾನ ಬಂದ್ಬಿಡ್ತು ಇವನಿಗೆ. ಯಾವ ಜ್ಞಾನ? ಮುಕ್ತಿ ಜ್ಞಾನ. ಏನಂತ ಮಾತು ಕೊಟ್ಟು ಬಂದವನು ಇವನು ಭಗವಂತನಿಗೆ? ನಿನಗೆ ವೈರಿಯಾಗಿಯೇ ನಾನು ನಿನ್ನ ಹತ್ರ ಬರ್ತೀನಿ ಅಂತ ಮಾತು ಕೊಟ್ಟು ಬಂದಿದ್ದಾನೆ. ಆದರೆ ಆ ಮುಕ್ತಿ ದೊರಕಬೇಕಾದ್ರೆ ಈ ತಾಯಿಂದಲ್ಲದೆ ಬೇರೆ ಯಾರಿಂದಲೂ ಸಾಧ್ಯವಿಲ್ಲ ಅಂತ ಹೇಳಿ ಜ್ಞಾನೋದಯವಾಗದಾಗ ಮಂಡಿ ಊರಿ ಕುಳಿತನಂತೆ ರಾವಣೇಶ್ವರ. ಅಮ್ಮ ತಾಯೇ, ನಿನ್ನೊಡಲೊಳಗೆ ಜನಿಸುವ ಸುತನಿಲ್ದ ಎನಗೆ ಮುಕ್ತಿಯ ಕರುಣಿಸೇ ಅಮ್ಮ. ನೋಡಿ, ಅದೇ ಹೇಳ್ತದೆ, ಅಜ್ಞಾನ ಜ್ಞಾನ. ಅಜ್ಞಾನಭರಿತನಾಗಿದ್ದ ರಾವಣನಿಗೆ ಜ್ಞಾನ ಯಾವಾಗ ಬಂತೋ ಮಂಡಿ ಊರು ಕುಳಿತುಕೊಂಡು ಕೈ ಮುಗಿದು ಬಿಟ್ಟಂತೆ, ತಾಯಿ ನಿನ್ನ ಗರ್ಭದೊಳಗೆ ಜನಿಸುವ ಮಗನಿಂದ ನನಗೆ ಮರಣವನ್ನ ತಂದು ಕೊಡ್ತಾಯೇ, ನನಗೆ ಮೋಕ್ಷಕ್ಕೆ ದಾರಿನ ಕೊಡು ಅಂತ ಹೇಳಿ ಮಂಡಿ ಊರಿ ಕುಳಿತುಕೊಂಡ. ಆ ಅಗ್ನಿ ಯಾವಾಗ ತಣ್ಣಗಾಯಿತೋ ಮತ್ತೆ ಅದೇ ಅಜ್ಞಾನ. ಇವಳನ್ನಿಲ್ಲಿ ಬಿಡಲಾರೆ ಎಂಬುದಾಗಿ ಹೇಳಿ ಆ 20 ತೋಳುಗಳ ಮಂಚಕ್ಕೆ ಇಟ್ಬಿಟ್ಟ. ಆ ಮಂಚ ಸಹಿತವಾಗಿ ಎತ್ಕೊಂಡು ಬರ್ತಾ ಇದ್ದಾನೆ. ಬಂದ ಬಂದ ಆನಂದದಿಂದ ಬಂದ ರಾವಣನು ಬಂದ, ಅತಿ ವೇಗದಲ್ಲಿ ತಂದ. ಬಂದ ರಾವಣ ಎಲ್ಲಿಗೆ ಬಂದ? ತನ್ನ ಲಂಕಾಪಟ್ಟಣಕ್ಕೆ ಬಂದ. ಅದು ಸುತ್ತಲೂ ಸಮುದ್ರ. ಲಂಕಾಪಟ್ಟಣಕ್ಕೆ ಆ ಸುತ್ತಲೂ ಸಮುದ್ರವಾದ ದೆಸೆಯಿಂದ ಆ ಸಮುದ್ರ ತೀರದಲ್ಲಿ ನಿಂತುಕೊಂಡು ತಿಮಿಂಗಿಲ ಅಂದ. ಗಾತ್ರವಾದ ಮೀನೊಂದು ಬರ್ರಂತ ಬಂತು. ಮೀನಿಗಿಂತ ಸಣ್ಣದು ಇಲ್ಲವಂತೆ ಪ್ರಪಂಚದಲ್ಲಿ, ಮೀನಿಗಿಂತ ದೊಡ್ಡ ಪ್ರಾಣಿನೂ ಯಾವುದೂ ಇಲ್ಲ. ಬೆಟ್ಟದಾಕಾರವಾದಕ್ಕಂಥ ಮೀನು ಯಾವಾಗ ಬರ್ರಂತ ಬಂತೋ, ಬಂದ ಒಡನೆಯೇ ರಾವಣ ಹೇಳ್ದ, ಅಯ್ಯ ತಿಮಿಂಗಿಲ, ಏನ್ ಸ್ವಾಮಿ ಇದೋ ಈ ಪೆಟ್ಟಿಗೆ ಇದೆಯಲ್ಲ, ಆ ಮಂಚಕ್ಕೆ ತಕ್ಕಂತೆ ಒಂದು ಪೆಟ್ಟಿಗೆ ಮಾಡಿಸಿ ಆ ಪೆಟ್ಟಿಗೆಗೆ ಒಂದು ಬೀಗ ಹಾಕಿ ಹೇಳ್ತಂತೆ, ಈ ಪೆಟ್ಟಿಗೆನ ನೀನು ದವಡೆಯಲ್ಲಿ ಇಟ್ಕೊಂಡಿರು, ನಾನು ಬಂದು ಕೇಳ್ತೀನಲ್ಲ ಅವಾಗ ನೀನು ತಂದು ಕೊಡಬೇಕು, ಎಚ್ಚರ. ಆಯಿತು ದಣಿಗಳೇ ಅಂತ ಹೇಳಿಬಿಟ್ಟು ಆ ಗಾತ್ರವಾದ ಮೀನು ಆ ಪೆಟ್ಟಿಗೆಯನ್ನು ಕಚ್ಚಿಕೊಂಡು ಸರ್ರಂತ ನೀರಿನೊಳಗಡೆ ಹೊಂಟೋಯ್ತು. ರಾವಣ ಅಂದುಕೊಂಡ, ಹೆಣ್ಣನ್ನು ಅಪಹರಿಸಿದ್ದೇನೆ, ಗಂಡನ್ನು ಅಪಹರಿಸಿದ್ದೇನೆ, ಇನ್ಯಾವ ರೀತಿಯಾಗಿ ಇವರು ಲಗ್ನ ಆಗುತ್ತೋ ನೋಡ್ತೀನಿ, ಗಂಡನ್ನು ಅಪಹರಿಸ್ತೀನಿ ಅಂತ ಹೇಳಿ ಅಂತರಿಕ್ಷದಲ್ಲಿ ಬರ್ತಾ ಇದ್ದಾನೆ. ಈ ಕಡೆ ಏನಾಗಿದೆ ಅಂದರೆ, ಯಾವ ದಶರಥ ಮಂಗಳ ಸ್ನಾನ ಮಾಡಿಕೊಂಡು ಅರಿಶಿನದ ಮೈಯೇ ಹೊಸ ಬಟ್ಟೆಗಳನ್ನು ಧರಿಸಿಕೊಂಡು ಮಂತ್ರಿಯೊಡನೆ ನಾಳೆ ಧಾರೆ ಮುಹೂರ್ತ, ನಾರದರು ಹೆಣ್ಣು ಕರ್ಕೊಂಡು ಪುರೋಹಿತರು ಕರ್ಕೊಂಡು ಬರ್ತಾರೆ ಅಂತ ಹೇಳಿ ಆನಂದವಾಗಿ ಮಲಗಿದ್ದಾನಂತೆ. ಅವನಿಗೆ ಒಂದು ಕನಸು ಬಂತು. ಹೇ ದಶರಥ, ಮದುವೆಗೆ ಮುನ್ನ ಮುದಗಳು ಕುಲ ದೇವತೆಯನ್ನು ಪೂಜಿಸದೆ ಮರೆತು ಮದ್ದನಂತೆ ಮಲಗಿದ್ದೀಯಾ, ಎದ್ದೇಳೋ ರಾಜ ಅಂದಂಗಾಯಿತು. ಏನಂತ ತಾಯಿ ಏನಂತ ಹೇಳ್ದಾಗಲೇ, ಮದುವೆಗೆ ಮುನ್ನ ಮುದದೊಳು ಕುಲ ದೇವತೆಯ ಪೂಜಿಸದೆ ಮರೆತು ಮದ್ದಾನೆಯಂತೆ ಮಲಗಿದ್ದೀಯಾ, ಎದ್ದೇಳೋ ರಾಜ. ಒಂದು ಮಂಗಳ ಕಾರ್ಯ ಮಾಡಬೇಕಾದ್ರೆ ಮನೇಲಿ ಯಾವತ್ತೂ ಕೂಡ ಮೊದಲು ದೇವ್ರ ಕಾರ್ಯ ಮಾಡಬೇಕು. ಒಂದು ಶುಭ ಕಾರ್ಯ ಮಾಡಬೇಕಾದ್ರೆ ಮನೆಯಲ್ಲಿ ದೇವ್ರ ಕಾರ್ಯ ಆಗಬೇಕು. ನಾವು ಮನೆ ದೇವ್ರನ್ನೇ ಬಿಟ್ಬಿಟ್ಟು ನಾವು ಯಾವ್ಯಾವುದೋ ದೇವ್ರು ಮರಬಿದ್ದು ಅನ್ಯ ದೇವರುಗಳನ್ನ ನಂಬಿಕೊಂಡು ಶುಭ ಕಾರ್ಯ ಮಾಡೋಕ್ಕೆ ಹೋದರೆ ಅದು ಕಾರ್ಯ ಸುಗಮವಾಗಿ ಆಗೋಲ್ಲ. ಥಟ್ಟನೆ ಕಂಡುಬಿಟ್ಬಿಟ್ಟ ದಶರಥ. ನಿಜ, ಮದುವೆಗೆ ಮುಂಚೆ ನಾನು ಮನೆ ದೇವರನ್ನು ಪೂಜೆ ಮಾಡದೆ ಶುಭ ಕಾರ್ಯಕ್ಕೆ ನಿಂತಿದ್ದೀನಲ್ಲ, ನಾನೆಂತಹ ಅವಿವೇಕಿ. ಮಂತ್ರಿ ಪಕ್ಕದಲ್ಲಿ ಮಲಗಿದ್ದ ಸುಮಂತ್ರ ತಟ್ಟನೆ ಕಂಡುಬಿಟ್ಟ. ಯಾಕೆ ಸ್ವಾಮಿ ಮನಸ್ಸಿಗೆ ಯಾಕೆ ಬೇಸರವಾಗ್ತಾ ಇದೆ, ನನಗೆ ಏಕೋ ಮನಸ್ಸಿಗೆ ಒಂದು ಕಳವಳ ಆಗ್ತಾ ಇದೆ, ಆದ್ದರಿಂದ ಸ್ವಲ್ಪ ಹೊತ್ತು ಸುತ್ತಾಡ್ಕೊಂಡು ಬರೋಣ ಬಾ. ಆಗೆಷ್ಟು ಹೊತ್ತು? ಸರು ಹೊತ್ತು, ರಾತ್ರಿ 12 ಗಂಟೆ ಸಮಯ. ಏನು ಸ್ವಾಮಿ ಹೀಗೆ ಹೇಳ್ತೀರಾ? ಮದುವೆಯ ಗಂಡು ನೀವು, ನಾಳೆ ಮದುವೆ ಆಗಬೇಕು, ಅರಿಶಿನ ಮೈ ಹೊರಗೆ ಹೋಗಬಾರ್ದು ಅಂತ ದೊಡ್ಡವರು ಹೇಳ್ತಾರೆ. ಬೇಡಿ ಸ್ವಾಮಿ, ಹೋಗೋದು ಬೇಡ. ಸುಮಂತ್ರ, ನಾನು ರಾಜ, ನೀನು ಮಂತ್ರಿ, ನನ್ನ ಮಾತನ್ನು ನೀನು ಕೇಳಲೇಬೇಕು ತಾನೆ. ದಣಿಗಳಾಗಲಿ ಮೀರಕ್ಕಾಗಲ್ಲ ಸ್ವಾಮಿ, ನಡಿ. ಎಳೆದಿಂಗಳ ಬೆಳಕು, ಶರಯೋ ನದಿ ತೀರ, ತಣ್ಣನೆ ಬೀಸುವ ತಂಗಾಳಿ. ಆ ನದಿ ತೀರಕ್ಕೆ ಬಂದರು ಯಾರು? ಸುಮಂತ್ರ ಮತ್ತು ದಶರಥ ಇಬ್ಬರು ಕೂಡ.
ಈ ರಾಜಾದಿ ರಾಜರಿಗೆ ನೀರಾಟ, ಜಲಕ್ರೀಡೆ, ಬೇಟೆ, ಜೂಜು ಇವನ್ನೆಲ್ಲ ಕಂಡ್ರೆ ಬಹಳ ಆಸೆ. ಎಲ್ಲದಕ್ಕಿಂತಲೂ ಮಿಗಿಲಾಗಿ ನೀರಾಟವಾಡುವುದು ಬಹಳ ಅವರಿಗೆ ಇಷ್ಟವಾದ್ದು. ಆದ್ದರಿಂದ ಆ ದಡದಲ್ಲೊಂದು ದೋಣಿ ನಿಂತಿತ್ತಂತೆ. ಮಹಾರಾಜ ಹೇಳ್ದ, ಸುಮಂತ್ರ, ಇದರಲ್ಲಿ ಕುಳಿತುಕೊಂಡು ಸ್ವಲ್ಪ ದೂರ ಪ್ರಯಾಣ ಮಾಡೋಣ. ಬೇಡ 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 ರಾಜ, ಬೇಡಿಕೊಳ್ಳುವೆನೋ ನಿನ್ನ, ಬೇಡ ಬೇಡ. ಕರವ ಮುಗಿದು ಬೇಡಿಕೊಂಬೆ ಕೇಳಿ ನನ್ನ ಮಾತ ಸ್ವಾಮಿ. ಸ್ವಾಮಿ ಸ್ವಾಮಿ. ಅತ್ತ ನೋಡಿ ನೆತ್ತಿ ಮೇಲೆ ಹಲ್ಲಿ ನುಡಿಯುತ್ತಿದೆ. ಇಂಥ ಹಠವ ಮಾಡಬೇಡಿ, ಮರಣ ಖಂಡಿತ ರಾಜ. ಇಂಥ ಹಠವ ರಾಜ ರಾಜ ರಾಜ. ಹಠ ಮಾಡುವುದು ಬೇಡಿ ಸ್ವಾಮಿ. ನಡುನೆತ್ತಿ ಮೇಲೆ ಹಲ್ಲಿ ನುಡಿದ್ರೆ ಮರಣ ಖಂಡಿತ ಅಂತ ಶಾಸ್ತ್ರಕಾರ ಹೇಳ್ತಾರೆ. ಅದು ಅಲ್ಲದೆ ಈಗ ಗಂಗಾ ಮಾತೆ ನಿದ್ರೆ ಮಾಡ್ತಕ್ಕಂಥ ಸಮಯ. ಯಾವತ್ತೂ ಕೂಡ ಸರುಹೊತ್ತಿನಲ್ಲಿ ನೀರು ಮುಟ್ಟಬಾರದು ಅಂತ ಈಗಲೂ ದೊಡ್ಡವರು ಹೇಳ್ತಾರೆ ಕೆಲವರು. ಅದು ಗಂಗೆ ನಿದ್ರೆ ಮಾಡ್ತಕ್ಕಂಥ ಸಮಯವಂತೆ. ಮುಟ್ಟಿದ್ದೇ ಆದರೆ ವಿಕಲ್ಪವಾಗುತ್ತೆ, ಕೇಡುಂಟಾಗುತ್ತೆ ಅಂತ ಹೇಳಿದ್ದಾರೆ. ಆದ್ದರಿಂದ ನಾವು ಈ ಸಮಯದಲ್ಲಿ ನೀರಿಗಿಳಿಯೋದು ಬೇಡ ಸ್ವಾಮಿ. ಮಂತ್ರಿ, ನೀನು ನನಗೆ ಎದುರುತ್ತರವನ್ನು ಆಡ್ತಾ ಇದೀಯ. ನಾನು ರಾಜನೆಂಬುದನ್ನು ಮರೆತೇ ಬಿಟ್ಟೆ ನೀನು. ನಡೆ ಮಹಾರಾಜ್ಯ ಸ್ವಾಮಿ. ಇಬ್ಬರು ಕೂಡ ಆ ನದಿ ತೀರದಲ್ಲಿ ನಿಂತಿದ್ದ ದೋಣಿ ಒಂದರಲ್ಲಿ ಕುಳಿತುಕೊಂಡರು. ಆ ಈಟಿಯಿಂದ ನೀರನ್ನು ಎಳೆಯುತ್ತಾ ಎಳೆಯುತ್ತಾ ಬರ್ತಾ ಇದ್ದಾರೆ. ಆ ದೋಣಿಯಲ್ಲಿ ಕುಂತುಕೊಂಡು ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ, ದೋಣಿ ಸಾಗಲಿ ಮುಂದೆ ಹೋಗಲಿ ಘೋರತರ ಸಂಸಾರ.
ಸಂಸಾರವೆಂಬುದು ಘೋರ ಹಾರಿ ಹೋಗಲು ದೇವನೇ. ದೋಣಿ ಸಾಗಲಿ, ದೋಣಿ ಸಾಗಲಿ, ದೋಣಿ ಸಾಗಲಿ. ತನ್ನ ಮರಣವ ತಾನು ತಿಳಿಯದ ಬನ್ನ ಒಳಿಯುವ ಮೂಢರೋ. ತನ್ನ ಮರಣವ ತಾನು ತಿಳಿಯದ ಬನ್ನ ಒಳಿಯುವ ಮೂಢರು. ಇನ್ನು ನಮಗಿದು ಶಾಶ್ವತವೆಂದು, ಇನ್ನು ನಮಗಿದು ಶಾಶ್ವತ ಉಬ್ಬಿ ಉಬ್ಬಿ ಮೆರೆವರು. ದೋಣಿ ಸಾಗಲಿ, ದೋಣಿ ಸಾಗಲಿ, ದೋಣಿ ಸಾಗಲಿ. ಯಾವ ರೀತಿಯಲ್ಲಿ ಹೋಗ್ತಾವ್ರೆ? ದೋಣಿ ಸಾಗಲಿ, ಮುಂದೆ ಹೋಗಲಿ. ಯಾವ ದೋಣಿ? ಈ ಭವಸಾಗರ, ಈ ಸಂಸಾರ ಅಂತಕ್ಕಂಥ ದೋಣಿಯನ್ನು ಸಾಗಿಸಪ್ಪ. ಒಬ್ಬೊಬ್ಬರಿಗೊಂದು ಚಿಂತೆಯನ್ನು ಕೊಟ್ಟು ಒಬ್ಬೊಬ್ಬರ ಮನದಲ್ಲಿ ಒಂದು ರೀತಿಯಾದ ಸಂಕಟವನ್ನುಂಟು ಮಾಡಿ ನೋವಿನಿಂದ ನರಳುವಂತೆ ಮಾಡಬೇಡ. ಹಾಯಾಗಿ ಈ ತಿಳಿಯಾದ ನೀರಿನಲ್ಲಿ ದೋಣಿ ಯಾವ ರೀತಿ ಸಾಗೋಗುತ್ತೋ ಹಾಗೆ ನಮ್ಮ ಸಂಸಾರವೆಂಬ ದೋಣಿಯನ್ನು ನೀನು ಸಾಗಿಸ್ಬಿಟ್ಟು ದಡ ಮುಟ್ಟಿಸ್ಬಿಡಪ್ಪ, ನಮ್ಗೆ ಅಷ್ಟೇ ಸಾಕು, ಇನ್ಯಾವ ಭಾಗ್ಯನೂ ಬೇಡ. ಮನುಷ್ಯ ಕೇಳ್ಕೊಳ್ಳೋದಷ್ಟೇ ತಾನೇ. ತನ್ನ ಮರಣವ ತಾನು ತಿಳಿಯದೆ ಬನ್ನ ಒಳೆಯುವ ಮೂಢರು, ಇದೇ ನಮಗೆ ಶಾಶ್ವತ ಅಂತ ತಿಳ್ಕೊಂಡು ಉಬ್ಬಿ ಉಬ್ಬಿ ಮೆರೀತಾರೆ.
ಕತೆ ಯಾವುದು?
ದೋಣಿ ಸಾಗಲಿ.
ಅಲ್ಲ, ಕತೆ ಯಾವುದು?
ಶ್ರೀರಾಮ ಜನನ.